ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ತಿಂಡಿ ಎಲ್ಲ ಮುಗಿಸಿ ಅಮ್ಮನ ಕರ್ಕೊಂಡು ಬಿಸಿಲಲ್ಲಿ ಒಂದು ರೌಂಡ್ ವಾಕಿಂಗ್ ಹೊರಟಿದ್ದೀವಿ. ಬೆಳಿಗ್ಗೆ ಬೆಳಿಗ್ಗೆ ವಾಕಿಂಗ್ ಮಾಡ್ತಾ ಇಲ್ಲ ಈಗ, ಹಾಗಾಗಿ ಇಷ್ಟೊತ್ತಿಗೆ ಅಮ್ಮನ ಕರ್ಕೊಂಡು ಒಂದು ರೌಂಡ್ ವಾಕಿಂಗ್ ಹೋಗ್ತೀನಿ. ಪನ್ನೇರಳೆ ಹಣ್ಣು ತುಂಬ ಆಗಿರುತ್ತೆ, ಬಟ್ ಯಾರ ಕೈಗೆ ಸಿಕ್ಕಲ್ಲ, ಮಕ್ಕಳೆಲ್ಲ ಕಟ್ ಮಾಡಿ ತಿಂತಾರೆ, ಹಾಗಾಗಿ ಸಿಗೋದು ಕಮ್ಮಿ. ನಮ್ಮ ಕ್ಯಾಂಪಸಲ್ಲಿ ಎಲ್ಲ ವೆರೈಟಿ ಗಿಡಗಳಿದೆ. ಎಷ್ಟು ಗೊಂಚಲು ಗೊಂಚಲು ಕಾಯಿ ಇತ್ತು ಗೊತ್ತಾ ಫ್ರೆಂಡ್ಸ್, ಈಗ ತುಂಬ ಕಡಿಮೆ ಇದೆ. ಎಲ್ಲ ಆಟ ಆಡೋಕ್ಕೆ ಬಂದ ಮಕ್ಕಳು ಏನು ಮಾಡ್ತಾರೆ, ಅದು ಬೆಳೆಯೋಕ್ಕೆ ಬಿಡೋದಿಲ್ಲ. ಅಷ್ಟ್ರ ಒಳಗೆ ಎಲ್ಲ ಕಿತ್ತು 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 ತಗೊಂಡೋಗ್ಬಿಡ್ತಾರೆ. ಹಾಗಾಗಿ ಅಲ್ಲೊಂದು ಇಲ್ಲೊಂದು ಇದೆ ಅಷ್ಟೇ ಈಗ. ನೋಡಿ ಫ್ರೆಂಡ್ಸ್, ವಾಕಿಂಗ್ ಹೋಗ್ತಾ ನಾನು ನಿಮ್ಗೆ ಎಷ್ಟು ಕಲರ್ ಬೋಗನ್ವಿಲ್ಲ ಇದೆ ತೋರಿಸ್ತೀನಿ. ಇಲ್ಲಿ ಪಿಂಕ್ ಇದೆ ನೋಡಿ, ಮಳೆ ಬಂದು ಎಲ್ಲ ಚೆನ್ನಾಗಿ ಬೆಳ್ಕೊಂಡು ಬಿಟ್ಟಿದೆ. ಪಿಂಕ್, ಡಾರ್ಕ್ ಪಿಂಕ್ ಇದೆ ಅಲ್ವಾ ಇದು. ಇದು ಆರೆಂಜಿಶ್ ಯೆಲ್ಲೋ ಇದೆ ಅಲ್ವಾ. ನೋಡಿ ಎಷ್ಟೊಂದು ಕಲರ್ಸ್ ಬರುತ್ತೆ ನೋಡಿ ಇದರಲ್ಲಿ. ಇದು ನೋಡಿ ಡಾರ್ಕ್ ಪಿಂಕ್ ಇದೆ, ನಾನು ಆವಾಗ ತೋರಿಸಿದ್ದು ಪಕ್ಕದಲ್ಲಿದೆ ನೋಡಿ ಆ ಪಿಂಕು. ಇದು ರೆಡ್ಡಿಶ್ ಪಿಂಕ್ ಇದೆ ನೋಡಿ, ಡಾರ್ಕ್ ಪಿಂಕ್ ಇದೆ. ಇದು ನೋಡಿ ಫ್ರೆಂಡ್ಸ್, ಇನ್ನೊಂಥರ ಗೊಂಚಲು ಗೊಂಚಲು ಗೊಂಚಲಾಗತ್ತೆ ನೋಡಿ. ಎಷ್ಟು ವೆರೈಟಿ ಬೋಗನ್ ವಿಲ್ಲಾಸ್ ಇರುತ್ತೆ ನೋಡಿ. ಇದು ಇನ್ನೊಂಥರ ವೆರೈಟಿ, ಫುಲ್ ಗೊಂಚಲು ಗೊಂಚಲಾಗಿ ಬರುತ್ತೆ ನೋಡಿ, ಒಳ್ಳೆ ರೋಸ್ ಥರ ಫುಲ್ ಗೊಂಚಲು ಗೊಂಚಲು. ಇದು ಹೆಂಗಿದೆ ನೋಡಿ, ಪರ್ಪಲ್ ಅಲ್ವಾ, ಪರ್ಪಲ್ ಪರ್ಪಲ್ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ. ಈ ಕಲರ್ ಕೂಡ ಎಷ್ಟೊಂದು ಕಲರ್ಫುಲ್ ಅಂದರೆ ನಿಜವಾಗ್ಲೂ ನನಗಂತೂ ವಾಕಿಂಗ್ ಮಾಡುವಾಗ ಇದೆಲ್ಲ ತುಂಬ ಖುಷಿ ಕೊಡುತ್ತೆ. ಕಲರ್ಫುಲ್ ಆದ ಹೂಗಳು ಗಾಳಿಗೆ ನೋಡಿ ಹೇಗೆ ಹಾರಾಡ್ತಾ ಇರುತ್ತೆ ಅಲ್ವಾ, ಖುಷಿ ಕೊಡುತ್ತೆ ಇವೆಲ್ಲ. ಎಲ್ಲ ಬಿಳಿ ಹತ್ತಿ ಹತ್ತಿ ಹಾಸಿದಂಗಿದೆ ಬಿಳಿ ನೋಡಿ, ಎಷ್ಟು ಚಂದ ಅಲ್ವಾ ಬಿಳಿ ಬೋಗನ್ವಿಲ್ಲ. ಇದು ಬೋಗನ್ವಿಲ್ಲನೇ, ಬಟ್ ಹೆಂಗೆ ನೋಡಿ ಇಲ್ಲಿಂದ ಹೊರಟು ಬುಡ ಹೀಗೆ ಆ ಮರದವರೆಗೆ ಮೇಲ್ವರೆಗೆ ಹಬ್ಕೊಂಡು ಬಿಟ್ಟಿದೆ ನೋಡಿ, ಆ ಮರಕ್ಕೆಲ್ಲ ಹಬ್ಕೊಂಡು ಬಿಟ್ಟಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಹೂವಿಂದನೂ ಅಷ್ಟೇ ಫ್ರೆಂಡ್ಸ್, ತುಂಬ ಆರೋಗ್ಯಕರ ಪರಿಣಾಮಗಳು ಇದೆಯಂತೆ. ಆರೋಗ್ಯಕ್ಕೂ ಬೇರೆ ಬೇರೆ ಮೆಡಿಸಿನ್ನಲ್ಲೂ ಉಪಯೋಗಿಸ್ತಾರಂತೆ. ಈ ಪೇಪರ್ ಹೂ ಅಂತೀವಲ್ಲ, ಬೋಗನ್ವಿಲ್ಲನ ಮೆಡಿಸಿನಲ್ಲೂ ಉಪಯೋಗಿಸ್ತಾರಂತೆ. ಬಿಸಿಲಲ್ಲಿ ಒಂದು ವಾಕಿಂಗ್ ಮುಗಿಸಿ ನಾವು ಮನೆಗೆ ಬಂದ್ವಿ. ಫ್ರೆಂಡ್ಸ್, ನಾನೇನು ಮಾಡ್ತಿದ್ದೆ ಅಂದರೆ ನನ್ನಷ್ಟಕ್ಕೆ ಕೆಲಸ ಮಾಡ್ತಾ ಗುಣುಗುಣು ಅಂತ ಹಾಡು ಹೇಳ್ತಿರ್ತೀನಲ್ಲ, ಆವಾಗ ಅಮ್ಮನೂ ಆ ಹಾಡನ್ನೇ ಗುಣ್ ಗುಣಿಸ್ತಾ ಇದ್ದರು. ಅಮ್ಮ ಮೊದಲು ಹಾಡ್ತಾ ಇದ್ರು ಅಂತ ಹಾಡುಗಳೆಲ್ಲ ಈಗ ಅವರಿಗೆಲ್ಲ ಸುಮಾರು ಮರ್ತೋಗಿದೆ. ಬಟ್ ಈ ಹಾಡು ಸ್ವಲ್ಪ ನೆನಪಿದೆ ಅಮ್ಮಂಗೆ. ನಾನೇನು ಪ್ರಾಕ್ಟೀಸ್ ಮಾಡಿಸ್ಲಿಲ್ಲ, ಏನೂ ಇಲ್ಲ. ಅಮ್ಮ ನಾನು ನೀನು ಗುಣಗುಣ ಅಂತಿದ್ಯಲ್ಲ, ನಾನು ನಾನು ಹಾಡ್ತೀನಿ, ನನ್ನ ಜೊತೆಗೆ ನೀನು ನಿಂಗೆ ಎಷ್ಟು ಬರುತ್ತೆ ಸ್ವರ ಸೇರಿಸು ಅಂತ ಹೇಳಿದೆ. ಆಯಿತು ಅಂತ ಬಂದು ಕೂತಿದ್ದಾರೆ. ಅದಕ್ಕೆ ಈಗ ನೋಡೋಣ, ನಾನು ಅಮ್ಮ ಸೇರಿ ಎಷ್ಟು ಹಾಡೋಕ್ಕಾಗತ್ತೆ ಗೊತ್ತಿಲ್ಲ. ಒಂದೇ ಒಂದು ಪ್ರಾಕ್ಟೀಸು ಇಲ್ಲ, ಏನಿಲ್ಲ, ಸೀದಾ ಅವರಿಗೇನು ಪೂರ್ತಿ ನೆನಪಿದೆ ಅಂತ ಅನಿಸೋದಿಲ್ಲ ನನಗೆ. ಎಷ್ಟು ನೆನಪಿದೆಯೋ ಅಷ್ಟು ನನ್ನೊಟ್ಟಿಗೆ ಹಾಡ್ತಾರೆ ಅವರು. ನೀವು ಕೇಳಿ, ಅಮ್ಮನೂ ಮೊದಲು ಹಾಡ್ತಾ ಇದ್ರು ಚೆನ್ನಾಗಿ, ಈಗ ಆಗಲ್ಲ ಅವರಿಗೆ. ನೀವು ಕೇಳಿ ಆಯಿತಾ? ನಾನು ಅಮ್ಮ ಸೇರಿ ಹಾಡ್ತೀವಿ ಈಗ, ಕೇಳಿ. ಹೇಳುವ? ಹ್ಞೂ.
ಮಾಡುವ.
ಕಂಡು ಕಂಡು ನೀ ಎನ್ನ ಕೈ ಬಿಡುವರೇ ಕೃಷ್ಣ ಪುಂಡರೀಕಾಕ್ಷ ಶ್ರೀ ಪುರುಷೋತ್ತಮ ದೇವ. ಕಂಡು ಕಂಡು ನೀ ಎನ್ನ ಕೈ ಬಿಡುವರೇ ಕೃಷ್ಣ. ಬಂಧುಗಳು ಎನಗಿಲ್ಲ, ಬದುಕಿನಲ್ಲಿ ಸುಖವಿಲ್ಲ. ಬಂಧುಗಳು ಎನಗಿಲ್ಲ, ಬದುಕಿನಲ್ಲಿ ಸುಖವಿಲ್ಲ. ನಿಂದೆಯಲಿ ನೊಂದೆನೈ ನೀರಜಾಕ್ಷ. ತಂದೆ ತಾಯಿಯು ನೀನೇ, ಬಂಧು ಬಳಗವು ನೀನೇ. ತಂದೆ ತಾಯಿಯು ನೀನೇ, ಬಂಧು ಬಳಗವು ನೀನೇ. ಎಂದೆಂದಿಗೂ ನಿನ್ನ ನಂಬಿದೆನೋ ಶ್ರೀ ಕೃಷ್ಣ. ಕಂಡು ಕಂಡು ನೀ ಎನ್ನ ಕೈ ಬಿಡುವರೇ ಕೃಷ್ಣ. ಕ್ಷಣವೊಂದು ಯುಗವಾಗಿ ತೃಣಕ್ಕಿಂತ ಕಡೆಯಾಗಿ ಎಣಿಸಲಾರದ ಭವದಿ ನೊಂದೆ ನಾನು. ಕ್ಷಣವೊಂದು ಯುಗವಾಗಿ ತೃಣಕ್ಕಿಂತ ಕಡೆಯಾಗಿ ಎಣಿಸಲಾರದ ಭವದಿ ನೊಂದೆ ನಾನು. ಸನಕಾದಿ ಮುನಿವಂದ್ಯ ವನಜ ಸಂಭವ ಜನಕ. ಸನಕಾದಿ ಮುನಿವಂದ್ಯ ವನಜ ಸಂಭವ ಜನಕ ಪಣಿಶಾಹಿ ಪ್ರಹ್ಲಾದ ಗೊಲಿದ ಶ್ರೀ ಕೃಷ್ಣ ಕಂಡು ಕಂಡು ನೀಯನ್ನ ಕೈ ಬಿಡುವರೇ ಕೃಷ್ಣ. ಭಕ್ತವತ್ಸಲನೆಂಬ ಬಿರುದು ಪೊತ್ತ ಮೇಲೆ ಭಕ್ತರ ದೀನನ ಗಿರಬೇಡವೇ. ಭಕ್ತವತ್ಸಲನೆಂಬ ಬಿರುದು ಪೊತ್ತ ಮೇಲೆ ಭಕ್ತರ ದೀನನ ಗಿರಬೇಡವೇ. ಮುಕ್ತಿದಾಯಕ ನೀನು ಹೊನ್ನೂರ ಪುರವಾಸ, ಮುಕ್ತಿದಾಯಕ ನೀನು ಹೊನ್ನೂರ ಪುರವಾಸ, ಶಕ್ತ ಶ್ರೀ ಪುರಂದರ ವಿಠಲ ಶ್ರೀ ಕೃಷ್ಣ ಕಂಡು ಕಂಡು ನೀಯನ್ನ ಕೈ ಬಿಡುವರೇ ಕೃಷ್ಣ. ಪುಂಡರೀಕಾಕ್ಷ ಶ್ರೀ ಪುರುಷೋತ್ತಮ ದೇವ ಕಂಡು ಕಂಡು ನೀಯನ್ನ ಕೈ ಬಿಡುವರೇ ಕೃಷ್ಣ. ವಾವ್, ಅಮ್ಮಂಗೆ ಇಡೀ ಹಾಡು ನೆನಪಿದೆಯಲ್ಲ ಅಮ್ಮ? ಹಾಂ ನೋಡಿ, ಫುಲ್ ಹಾಡು ನೆನಪಿದೆ ಅಮ್ಮಂಗೆ.
ಸ್ವರ ಮಾತ್ರ ಬರ ಏನು ಮಾಡಿದ್ರು ಬರಲ್ಲ ನಂಗೆ.
ಮಧ್ಯ ಮಧ್ಯೆ ಎಲ್ಲೋ ಒಂದೆರಡು ಶಬ್ದಗಳು ಮರ್ತೋದ್ರು. ಯಾವಾಗ ನೋಡಿ ಹಿಂದಿದೆಲ್ಲ ನೆನಪಿರತ್ತೆ ಪಾಪ, ಈಗದೆಲ್ಲ ಮರ್ತೋಗತ್ತೆ ಅವರಿಗೆ. ಹಿಂದಿದ್ ನೋಡಿ ಯಾವಾಗ ಹಾಡ್ತಿದ್ದ ಹಾಡೇನಲ್ಲ, ಈ ಸಣ್ಣ ಇರುವಾಗಿಂದ ಹಾಡ್ತಿದ್ದದೇನ.
ಸಣ್ಣ ಇರುವಾಗಿಂದ ಹಾಡ್ತಿದ್ದೆ ಅದು ಅವಾಗೆಲ್ಲ.
ಹ್ಞೂ, ನನ್ಗೆ ಆಶ್ಚರ್ಯ ಆಯಿತು, ಪೂರ್ತಿ ಹಾಡು ನೆನಪಿದೆ. ಒಂದೇ ಒಂದು ನಾನು ಈಗ ಅಡುಗೆ ಮಾಡ್ತಾ ನನ್ನಷ್ಟಕ್ಕೆ ನಾನು ಗುಣುಗುಣು ಅಂತ ಇದನ್ನು ಹಾಡ್ಕೊಳ್ತಾ ಇದ್ದೆ. ಆವಾಗ ಅಮ್ಮ ಇಲ್ಲಿ ಕೂತ್ಕೊಂಡು ಅಮ್ಮ ಹಾಡನ್ನು ಅಮ್ಮನೂ ಗುಣುಗುಣು ಮಾಡಿ ಹಾಡ್ತಾ ಇದ್ದಾರೆ. ನಾ ಕೇಳಿದೆ, ಅಮ್ಮ ನಿಂಗೆ ನೆನಪಿದೆಯಲ್ವ ಈ ಹಾಡು ಅಂತ ಹೇಳಿದ್ರೆ, ಹಾಂ ನೆನಪಿದೆ ಅಂತ ಹೇಳಿದ್ರು.
ನಂಗೆ ಇಷ್ಟವಾಗಿ ಹಾಡಿದ್ದು ಮೊದಲು.
ಹಾಗಿದ್ರೆ ಒಂದು ಹಾಂ ಅಲ್ಲ, ಅದಕ್ಕೆ ನಾನು ಹಾಗಿದ್ರೆ ಒಂದು ವಿಡಿಯೋ ಮಾಡೋಣ ಆ ಹಾಡನ್ನಾಗಿದ್ರೆ ಕೇಳಿದೆ.
ಹ್ಞೂ, ಖುಷಿದು.
ಹಾಂ ಮಾಡೋಣ ಅಂದರು. ಅದಕ್ಕೆ ನೋಡಿ ಸೀದಾ ನಾನು ವಿಡಿಯೋ ಆನ್ ಮಾಡಿದೆ, ರೆಕಾರ್ಡಿಂಗ್ ಮಾಡಿದ್ದು. ನೋಡಿ ಫುಲ್ ಹಾಡು ನೆನಪಿದೆ ಅಮ್ಮಂಗೆ. ವಾ ಸೂಪರ್ ಅಮ್ಮ ಅಂತೂ. ನೋಡಿ ಹಳೆದೆಲ್ಲ ನೆನಪಿರುತ್ತೆ. ಒಂದು ಏಜ್ ಆದಮೇಲೆ ಹಾಗೆ ಅಲ್ವಾ ಪಾಪ, ಒಂದಷ್ಟು ಹಿಂದಿದೆಲ್ಲ ನೆನಪಿರುತ್ತೆ, ಈಗೀಗ ಸ್ವಲ್ಪ ಮರ್ತೋಗುತ್ತೆ. ನೋಡೋಣ, ಅಮ್ಮನ ಜೊತೆಗೆ ಹಾಡಿದ್ದು ಅವ್ರು ಎಂಬತ್ತನೇ ವಯಸ್ಸಲ್ಲೇ ಅವ್ರು ಇಷ್ಟ ಹಾಡ್ತಾರೆ, ಹಾಡ್ತಾ ಇದ್ದಾರಲ್ವ. ಅವು ಅಮ್ಮನ ವಾಯ್ಸು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಡೋದೆಲ್ಲ ಬಿಟ್ಟೋಗಿದಲ್ವ ಈಗ, ಹಾಡಲ್ಲಲ್ಲ, ಹಾಗಾಗಿ ಗಂಟ್ಲು ಮಧ್ಯ ಮಧ್ಯೆ ಕೆಮ್ಮು ಬರುತ್ತೆ.
ಈಗ ಅಂತೂ ಬರಲ್ಲ ಸ್ವಲ್ಪ ಏನು ಮಾಡ್ತು
ಅದೇ ಒಂದೊಂದು ಏಜ್ ಆಗ್ತಾ ಹಾಗೆ ಅಲ್ವಾ, ವಯಸ್ಸಾಗುವಾಗ ಹಾಗೆ. ಆದರೂ ನೋಡಿ ಸೂಪರಾಗಿ ಹಾಡಿದ್ಲಮ್ಮ, ನನಗೂ ತುಂಬ ಖುಷಿಯಾಯಿತು.
ಸೀದಾ ಒಂದೇ ಒಂದು ರೆಕಾರ್ಡಿಂಗ್ ರಪ್ ಅಂತ ಮಾಡಿರೋದೆ. ನಿಮ್ಗೆ ಹೇಗೆ ಅನ್ನಿಸ್ತು? ನಮ್ಮ ಅಮ್ಮ ಹಾಡಿದ್ದು ನಿಮ್ಗೆ ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ Shyamala Vlogs ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತಾ ಇರೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನೇ ಕೊಡ್ತೀನಿ ನಿಮಗೆ. ಅಂದರೆ ಏನಾದರೂ ಇನ್ಫಾರ್ಮೇಟಿವ್ ವಿಡಿಯೋನೂ ಕೊಡ್ತೀನಿ. ಹಾಡುಗಳಂತೂ ಬಿಡಿ, ಎಂಬತ್ತರಿಂದ ನೂರು ಹಾಡು ನಾನು ಇಷ್ಟರಲ್ಲೇ ಕೊಟ್ಟುಬಿಟ್ಟಿದ್ದೀನಿ. ಇನ್ನು ಮುಂದೆ ಹಬ್ಬಗಳ ಸೀಸನ್ ಶುರುವಾಗತ್ತಲ್ಲ, ನೋಡಿ ಎಂತೆಂಥ ಸೂಪರ್ ಸೂಪರ್ ಹಾಡುಗಳನ್ನು ಕೊಡ್ತಾ ಹೋಗ್ತೀನಿ. ಎಲ್ಲರೂ ಕೇಳಿ ಕಲ್ತ್ಕೊಳ್ಳಿ. ಹಾಗೆಯೇ ಒಬ್ಬರು ಇಬ್ಬರು ಕಮೆಂಟ್ ಮಾಡೋರು ಇದ್ದಾರೆ. ಒಂದು ಕಮೆಂಟ್ ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ, ನನಗೀಗ ಹೆಸರು ಮರ್ತೋಯ್ತು. ನಾನು ನೆಕ್ಸ್ಟ್ ನಿಮಗೆ ಅದನ್ನು ಇದು ಸ್ಕ್ರೀನ್ಶಾಟ್ ಹೊಡೆದಿಟ್ಟಿದ್ದೀನಿ, ನೆಕ್ಸ್ಟ್ ತೋರಿಸ್ತೀನಿ ನಾನು. ನೀವು ಕನ್ನಡದಲ್ಲೇ ಮಾತಾಡ್ರಿ, ಯಾಕೆ ಇಂಗ್ಲೀಷ್ ಶಬ್ದಗಳನ್ನು ಉಪಯೋಗಿಸ್ತೀರಿ ಅಂತ ಯಾರೋ ಒಬ್ಬರು ಕಮೆಂಟ್ ಮಾಡಿದರು. ಅಲ್ಲ, ನಾನೇನು ಬರೀ ಒಂದೇ ಒಂದು ಅಚ್ಚ ಕನ್ನಡ, ಒಂದೇ ಒಂದು ಇಂಗ್ಲೀಷ್ ಶಬ್ದ ಬರದ ಬರದೇ ಇರುವ ರೀತಿಯಲ್ಲಿ ವಿಡಿಯೋ ಮಾಡ್ತೇನೆ ಅಂತ ಏನಾದರೂ ಹೇಳಿದ್ದೀನಾ? ನಾವು ಹೇಗೆ ಮಾತಾಡ್ತೀವೋ ಅದ್ರ ಪ್ರಕಾರನೇ ನಾನು ಹಾಗೇನೇ ವಿಡಿಯೋ ಮಾಡೋದಲ್ವ. ಮಧ್ಯ ಮಧ್ಯೆ ಒಂದೊಂದು ವರ್ಡ್ ಬರುತ್ತೆ, ಒಂದೊಂದು ಶಬ್ದ ಬರುತ್ತೆ ಇಂಗ್ಲೀಷ್, ಏನು ಮಾಡೋಕ್ಕಾಗತ್ತೆ ಅಲ್ವಾ? ಅದರಿಂದ ಅವ್ರಿಗೇನು ತೊಂದರೆ ಆಗತ್ತೆ?
ಹೌದಪ್ಪ.
ನಾನೇನು ಪೂರ್ತಿ ಇಂಗ್ಲೀಷಲ್ಲೇ ವಿಡಿಯೋ ಮಾಡ್ತೀನಿ ಅನ್ನಲಿಲ್ಲ, ಪೂರ್ತಿ ಕನ್ನಡದಲ್ಲೇ ವಿಡಿಯೋ ಮಾಡ್ತೀನಿ ಅನ್ನಲಿಲ್ಲ.
ಹ್ಞೂ,
ಮಧ್ಯ ಮಧ್ಯೆ ಒಂದೊಂದು ಶಬ್ದ ಅದು ಮಾತಾಡುವ ರೀತಿಲಿ ಬಂದು ಹೋಗುತ್ತಲ್ವ, ಪ್ರತಿಯೊಬ್ಬರಿಗೂ ಬಂದು ಹೋಗುತ್ತೆ. ಒಂದೊಂದು ಮಧ್ಯ ಮಧ್ಯೆ ಇಂಗ್ಲೀಷ್ ಶಬ್ದಗಳು ಬಂದೇ ಹೋಗುತ್ತೆ. ಅದರಿಂದ ಏನು ತೊಂದರೆ ಆಗತ್ತೆ ಅವರಿಗೆ? ಇಂಥ ಕೆಲವು ಜನರು ಇರ್ತಾರೆ ಫ್ರೆಂಡ್ಸ್, ಈ ಥರದ್ದು ಒಂದು I D create ಮಾಡಿಕೊಂಡು ಕಮೆಂಟ್ ಮಾಡ್ತಾ ಇರ್ತಾರೆ. ಅಯ್ಯೋ, ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವ್ರ ಹಣೆ ಬರ ಅವರಿಗೆ, ಅವ್ರ ಹಣೆ ಬರ ಅವರ ಕಮೆಂಟಲ್ಲೇ ಗೊತ್ತಾಗ್ಬಿಡತ್ತಲ್ವಾ.
ಅವ್ರಿಗೆ ಅಷ್ಟೇ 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 ಅಷ್ಟೇ.
ನಾನು ನನ್ನ ಕೆಲಸ ಮಾಡ್ತಾ ಇದ್ದೀನಿ, ಜನರಿಗೆ ಉಪಯೋಗ ಆಗುವಂಥ ಕೆಲಸ ಮಾಡ್ತಿದ್ದೀನಿ. ನಾನೇನೋ ಕಾಟಾಕೂಟಿ ಅಲ್ಲೋದೆ ಇಲ್ಲೋದೆ, ರಸ್ತೆಯಲ್ಲಿ ಅದು ತೋರಿಸ್ದೆ ಇಲ್ಲಿ ಕೊಂಡು ತೋರಿಸ್ದೆ, ಈ ಥರ ಏನೂ ಮಾಡ್ತಾ ಇಲ್ಲ. ನಾನು ಒಳ್ಳೊಳ್ಳೆ ಹಾಡು, ಅಡುಗೆಗಳು, ಇನ್ಫಾರ್ಮೇಟಿವ್ ವೀಡಿಯೋನೇ ಕೊಡ್ತಿದ್ದೀನಿ. ನೀವೆಲ್ಲ ಇಷ್ಟಪಡ್ತಿದ್ದೀರಿ. ಅದಕ್ಕಿಂತ ಮೇಲೆ ನನಗೇನು ಬೇಕು? ನಾನು ತಲೆ ಕೆಡಿಸ್ಕೊಳ್ಳೋಲ್ಲ. ಇವತ್ತು ನಾನಂದರೆ ಅಮ್ಮನ ವಾಯ್ಸ್ ಇಲ್ಲಿ ಗುಣುಗುಣು ಗುಣುಗುಣು ಸಣ್ಣಕ್ಕೆ ಹೇಳ್ತಿರ್ತಾಳೆ ಅವಳು. ಆದರೆ ನಾನು ಅಡುಗೆ ಮಾಡ್ತಿರುವಾಗ ಗುಣುಗುಣು ಅಂತ ಅಮ್ಮ ಅದೇ ಹಾಡನ್ನು ಹೇಳ್ತಾ ಇದ್ಲಲ್ಲ, ನಂಗೆ ಹಾಗಿದ್ರೆ ಅಮ್ಮನ ಜೊತೆ ಅದನ್ನು ಮಾಡಿಬಿಡೋಣ. ನನಗೂ ಪೂರ್ತಿ ಗಂಟ್ಲು ಸರಿ ಇಲ್ಲ ಇವತ್ತು, ಒಡಕು ಒಡಕಿದೆ ಸ್ವರ, ಆದರೂ ಮಾಡಿಬಿಡೋಣ ಒಂದು ನಿಮ್ಗೆ ಅಮ್ಮನ ಜೊತೆ, ನನ್ನ ಅಮ್ಮನೂ ನನ್ನ ಜೊತೆ ಹಾಡಲಿ. ಆ ಹಾಡು ನೋಡಿ ನೆನಪೇ ಇದೆ ಪೂರ್ತಿ, ನಂಗೆ ಅಷ್ಟು ಖುಷಿ ಆಯಿತು ಅಲ್ವಾ? ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ. ನಮಸ್ತೆ ಮಾಡಮ್ಮ, ಬಾಯ್ ಹೇಳು.
ಬಾಯ್, ನಮಸ್ತೆ.
ನಮಸ್ತೆ, ನಮಸ್ತೆ, ಬಾಯ್. ಹ್ಞೂ.